ಎಪ್ಪತ್ತೇಳನೇ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವದ ಅಂಗವಾಗಿ ಇವತ್ತು ಎಲ್ಲರೂ ಒಂದು ಗಣರಾಜ್ಯೋತ್ಸವವನ್ನು ಏರ್ಪಾಡು ಮಾಡಬೇಕು. ನಮ್ಮ ಒಂದು ಆಫೀಸು ಓಪನ್ ಆಗಿತ್ತು, ಆದರೂ ನಾವು ಕಾಂಗ್ರೆಸ್ನವ್ರು ಆಫೀಸ್ ಓಪನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಇದು ಮಾಡಿದ್ದು, ಆದರೂ ಅವ್ರು ಮಾಡಲಿಲ್ಲ ಇನ್ನೂ ಯಾಕೆ ಆ ಪಕ್ಷದಿಂದವ. ಅದರಿಂದ ಇವತ್ತು ಅದನ್ನು ಸಹ ಇವತ್ತು ಓಪನ್ ಮಾಡಿ ನಮ್ಮ ಜನಗಳು ಬಂದು ಕೂರಕ್ಕೆ ಮಾಡೋದಕ್ಕೋಸ್ಕರ ಇವತ್ತು ಅದನ್ನು ಸಹ ಓಪನ್ ಮಾಡೋದಕ್ಕೋಸ್ಕರ ಇವತ್ತು ಎಲ್ಲ ಆತ್ಮೀಯರು ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಹಾಗೆ ಇವತ್ತು ಗಣರಾಜ್ಯೋತ್ಸವದ ಏನು ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ವಂದಿಸಿ, ಹಾಗೆ ಇಲ್ಲಿ ಮುಂದಿರ್ತಕ್ಕಂಥ ಎಲ್ಲರಿಗೂ ಪತ್ರಕರ್ತರಿಗೂ ಒಂಥರ ಒಂದು ವಿಶ್ವಾಸ ಹೇಳ್ತಾ ಇವತ್ತು ಕಾರ್ಯಕ್ರಮದಲ್ಲಿ ಗಾಂಧೀಜಿ ಹಾಗೂ ನಮ್ಮ ಅಂಬೇಡ್ಕರ್ ಅವರು ಮತ್ತು ಸಂಗೊಳ್ಳಿ ರಾಯಣ್ಣವರು ಇವರು ಮಾರ್ಗದರ್ಶನ ಕೊಟ್ಟಂಥ ಒಂದು ಮಾರ್ಗದರ್ಶನದಲ್ಲಿ ನಾವು ಇವತ್ತು ಹೋಗಬೇಕಾಗಿದೆ. ಏನಪ್ಪ ಅಂದರೆ ಅವರೆಲ್ಲ ದೇಶಕ್ಕೋಸ್ಕರ ಎಷ್ಟು ತ್ಯಾಗ ಮಾಡಿದ್ರು ಅಂತಂದ್ರೆ ಅದು ಹೇಳತ್ತೀರ್ದು. ಅಷ್ಟು ತ್ಯಾಗ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ ಇವಾಗ. ಆದರೆ ನಾವು ಅದನ್ನು ಉಳಿಸ್ಕೊಳಕ್ಕೆ ಆಗ್ತಾ ಇಲ್ಲ. ಈಗ ಏನಾಗಿದೆ ಅಂತಂದರೆ ಯಾರು ಉಳ್ಳವರು ಇರ್ತಾರೆ ಅವ್ರದ್ದೇ ಒಂದು ನಮ್ಮ ಬಾ ಇದಾಗೋಗಿದೆ, ಏನು ಸಂವಿಧಾನ ಆಗೋಗಿದೆ. ಆ ಸಂವಿಧಾನ ಪ್ರಕಾರ ನಡೆಯೋದೇ ಇಲ್ಲ. ಆ ಥರ ಆಗಿರೋದ್ರಿಂದ ನಾವು ಈಗ ಮುಂದೆ ನಾವು ಮಾಡಬೇಕಾಗಿರೋದು ಏನು ಅಂತಂದ್ರೆ ಸಂವಿಧಾನ ಕೊಟ್ಟಂಥ ಆ ಸಂವಿಧಾನಗಳನ್ನೇ ಚೇಂಜ್ ಮಾಡೋಂಥ ಒಂದು ವ್ಯವಸ್ಥೆಗಳನ್ನ ಇವತ್ತು ನಮ್ಮ ಈಗ ಒಂದು ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಒಂದು ಸಂವಿಧಾನದಲ್ಲಿ ಏನು ಅಂಬೇಡ್ಕರ್ ಅವ್ರು ಹಾಕಿಕೊಟ್ಟಿದ್ದಾರೆ, ಗಾಂಧೀಜಿಯವರು ಹಾಕಿಕೊಟ್ಟಿದ್ದಾರೆ, ಸಂಗೊಳ್ಳಿ ರಾಯಣ್ಣವರು ಎಷ್ಟು ಹೋರಾಟ ಮಾಡಿದ್ದಾರೆ ಅನ್ನಂದ್ರೆ ಅದು ಅದನ್ನ ಆ ಒಂದು ಕತೆ ಕೇಳಿದ ಒಂದು ಅವರ ಒಂದು ಕತೆ ಕೇಳಿದ್ರೆ ಗೊತ್ತಾಗುತ್ತೆ ಎಷ್ಟು ಹೋರಾಟ ಮಾಡಿದ್ದಾರೆ ಅಂತ ಹೇಳಿ. ಅದರಿಂದ ಮುಂದಿನ ದಿನಗಳಲ್ಲಿ ಆ ಸಂವಿಧಾನ ಪ್ರಕಾರವಾಗಿ ನಡೆಯೋಣ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಎಲ್ಲ ಪ್ರತಿ ವರ್ಷವೂ ಸಹ ಅವ್ರನ್ನ ನೆನೆಸ್ಕೋಬೇಕಾದ ಒಂದು ಪರಿಸ್ಥಿತಿ ನಮಗೆ ಮಾಡಬೇಕಾಗಿದೆ. ನಾವು ಆ ಸಂವಿಧಾನವನ್ನಾದರೂ ಸಹ ನಾವು ಅವರಿಗೆ ಜನಗಳಿಗಾಗಲಿ ಮುಂದಿನ ಮಕ್ಕಳ ಪೀಳಿಗೆಗಾಗಲಿ ಇದನ್ನ ಹೇಳ್ಕೊಡ್ಬೇಕಾಗಿದೆ ನಾವು. ಇಲ್ಲ ಅಂತಂದ್ರೆ ಇದನ್ನ ಮರೆತು ಈ ಸಂವಿಧಾನನ ಚೇಂಜ್ ಮಾಡುವಂಥ ಪರಿಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗ್ತಾ ಇದೆ. ಅದರಿಂದ ಈಗ ನೋಡ್ತಾ ಇದ್ರೆ ಈಗ ಏನು ಈಗ ಅರಕಲಗೂಡು ತಾಲೂಕಲ್ಲಿ ಏನೇನು ಆಗ್ತಾ ಇದೆ, ಯಾವ ಥರ ಸಂವಿಧಾನ ನಡೀತಾ ಇದೆ, ರಾಜಕಾರಣ ನಡೀತಾ ಇದೆ ಅಂತೇಳಿ. ಅದರಿಂದ ಮುಂದಿನ ದಿನಗಳಲ್ಲಿ ಈ ತಾಲೂಕನ್ನು ಅಭಿವೃದ್ಧಿ ಮಾಡಬೇಕು, ನಾವೆಲ್ಲ ಒಟ್ಟಾಗಿರಬೇಕು ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಇವತ್ತಿನ ದಿವಸ ಇಲ್ಲಿ ಕರೆಸಿ ನಾವೆಲ್ಲ ಒಂದು ಸಂಘದಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಹೋರಾಟ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ಒಟ್ಟಾಗಿ ನಾವು ದುಡಿಯೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಬಂದವ್ರು ಇನ್ನೊಂದು ಮನೆ ಇಲ್ಲ. ಬೆಳಗ್ಗೆ ಫೋನ್ ಮಾಡಿದ್ದ, ಮೈಸೂರಿಂದ ಬಂದಿರೋದು.
ಇದು ತಿಳಿಸ್ಕೊಡೋಣ. ಅಣ್ಣ, ಒಂದು ನಿಮಿಷ.